ನಿಜವಾಗಲೂ ಈ ನೋಡುವವನಿಗೆ ಅಷ್ಟೊಂದು ಪರಿಪಕ್ವತೆ ಇದೆ, ಅಷ್ಟೊಂದು ಸಾಮರ್ಥ್ಯ ಇದೆ ಅಂತಂದರೆ ಆಗ ಖಂಡಿತವಾಗಿಯೂ ದರ್ಶನವನ್ನು ಕೊಡ್ತಾನೆ. ಆದರೆ ಹಾಗೆ ನೇರವಾಗಿ ದರ್ಶನವನ್ನು ಕೊಡದೇ ಇದ್ದರೂ ಯಾವುದೋ ಒಂದು ರೂಪದಲ್ಲಿ ತಾನು ಅಲ್ಲಿರುವಂತಹ ವಿಷಯವನ್ನು ಭಕ್ತರಿಗೆ ತಿಳಿಸ್ತಾನೆ ಭಗವಂತ. ಆ ಒಂದು ಯೋಗ್ಯತೆ ಮನುಷ್ಯನಿಗೆ ಬಂತು ಅಂತಂದರೆ ಆಗ ಸ್ಪಷ್ಟವಾಗಿ ಆ ಭಗವಂತನು ನಾವು ನೋಡುವುದಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ನಾವು ಆ ಆರಾಧನೆ ಮಾಡುವಾಗ ಈ ರೀತಿಯಂತಹ ಒಂದು ಈ ವಿಷಯವನ್ನು ತಿಳ್ಕೊಂಡು ನಾವು ಆರಾಧನೆ ಮಾಡಬೇಕು. ಸುಮ್ಮನೆ ದೇವರ ಆರಾಧನೆ ಮಾಡ್ತಿರ್ಬೇಕಾದ್ರೆ ಸುಮ್ಮನೆ ಏನೋ ಒಂದು ಯಾಂತ್ರಿಕವಾಗಿ ಶರೀರದಿಂದ ಮಾಡ್ತಾ ಇದ್ದರೆ ಸಾಕಾಗುವುದಿಲ್ಲ. ನಮ್ಮ ಮನಸ್ಸಿನೊಳಗೂ ಆ ಭಾವನೆ ಇರಬೇಕು. ಮನಸ್ಸಿನೊಳಗೂ ಅಂತಹ ಒಂದು ಶುದ್ಧವಾದ ಭಾವನೆಯಿಂದ ಮಾಡಿದರೆ ಅದನ್ನು ಭಗವಂತ ಖಂಡಿತವಾಗಿಯೂ ಸ್ವೀಕಾರ ಮಾಡ್ತಾನೆ. ಆದ್ದರಿಂದ ಇಲ್ಲಿ ಆ ಭಗವಂತನು ಒಂದೇ ಸಮಯದಲ್ಲಿ ಎಷ್ಟು ರೂಪಗಳನ್ನು ಬೇಕಾದರೂ ಧಾರಣೆ ಮಾಡ್ತಾನೆ. ಧಾರಣೆ ಮಾಡಿ ಭಕ್ತರು ಇರುವಂತಹ ಪ್ರದೇಶಕ್ಕೆ ಹೋಗಿ ಅಲ್ಲಿ ಅನುಗ್ರಹವನ್ನು ಮಾಡ್ತಾನೆ ಅನ್ನುವಂತಹ ವಿಚಾರವನ್ನು ನಮಗೆ ತಿಳಿಸ್ಲಿಕ್ಕೋಸ್ಕರ ಅಲ್ಲಿ 33 ಕೋಟಿ ದೇವತೆಗಳು ಅಂತ ಹೇಳಿದ್ದೇ ಹೊರತು ವಾಸ್ತವವಾಗಿರತಕ್ಕಂತಹ ಭಗವಂತ ಒಬ್ಬನೇ. ಈ ವಿಷಯವನ್ನೇ ನಮಗೆ ಉಪನಿಷತ್ತು, ಬೃಹದಾರಣ್ಯಕೋಪನಿಷತ್ತು ವಿಶೇಷವಾಗಿ ಈ ಒಂದು ವಿಚಾರವನ್ನು ನಮಗೆ ತಿಳಿಸ್ತಾ ಇದೆ. ಆದ್ದರಿಂದ ಇಲ್ಲಿ ಇರತಕ್ಕಂತಹ ಭಗವಂತ ಒಬ್ಬನೇ. ಆ ಭಗವಂತನು ಅನೇಕ ವಿಧವಾದಂತಹ ರೂಪಗಳನ್ನು ಧಾರಣೆ ಮಾಡಿ ನಮ್ಮ ಮುಂದಕ್ಕೆ ಬಂದು ನಮಗೆ ಅನುಗ್ರಹವನ್ನು ಮಾಡ್ತಾನೆ. ಆದ್ದರಿಂದಲೇ ನಾವು ನಮ್ಮೆಲ್ಲರಿಗೂ ಎಂಥ ಒಂದು ಸಂಸ್ಕಾರವನ್ನು ನಮ್ಮ ಹಿಂದಿನವರು ಕೊಟ್ಟಿದ್ದಾರೆ ಅಂತಂದರೆ, ವರ್ಷಗಳಲ್ಲಿ ಅನೇಕ ವಿಧವಾದಂತಹ ಹಬ್ಬಗಳನ್ನು ಆಚರಣೆ ಮಾಡ್ತೀವಿ, ಅನೇಕ ದೇವಸ್ಥಾನಗಳಿಗೆ ನಾವು ಹೋಗ್ತೀವಿ. ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದರೂ ನಮ್ಮ ಬುದ್ಧಿ ಬದಲಾಗುವುದಿಲ್ಲ. ನಾವು ದೇವಸ್ಥಾನಕ್ಕೆ ಹೋದಾಗ ಆ ದೇವರ ಮೇಲೆ ಒಂದೇ ರೀತಿಯಂತಹ ದೃಷ್ಟಿ ನಮಗೆ ಇರುತ್ತೆ. ನಾವು ವಿಷ್ಣುವಿನ ದೇವಸ್ಥಾನಕ್ಕೆ ಹೋದರೂ, ಶಿವಾಲಯಕ್ಕೆ ಹೋದರೂ, ದೇವಿ ಸನ್ನಿಧಿಗೆ ಹೋದರೂ, ಗಣಪತಿ ಸನ್ನಿಧಿಗೆ ಹೋದರೂ ಅಲ್ಲಿರತಕ್ಕಂತಹ ಪರಮಾತ್ಮನ ಮೇಲೆ ದೃಷ್ಟಿ ನಮಗೆ ಒಂದೇ ರೀತಿಯಾಗಿರುತ್ತೆ. ಆ ಒಂದು ದೃಷ್ಟಿಯನ್ನು ನಮ್ಮ ಹಿಂದಿನವರು ನಮಗೆ ಕೊಟ್ಟಿದ್ದಾರೆ. ಅದು ನಮಗೆ ಎಲ್ಲಿಂದ ಬಂತು ಅಂದರೆ ಶಂಕರಾಚಾರ್ಯರು ಮಾಡಿದಂತಹ ಆ ಉಪದೇಶದಿಂದ ನಮಗಿಂತಹ ಒಂದು ದೃಷ್ಟಿ ಬಂದಿದೆ. ರಾಮನವಮಿ ಆಚರಣೆ ಮಾಡ್ತೀವಿ, ಶಿವರಾತ್ರಿ ಆಚರಣೆ ಮಾಡ್ತೀವಿ. ಎರಡು ಸಂದರ್ಭಗಳಲ್ಲೂ ನಾವು ಆ ಭಗವಂತನ ಆರಾಧನೆಯನ್ನು ವಿಶೇಷವಾಗಿ ಮಾಡ್ತೀವಿ. ನಮಗೆ ಭೇದ ಇರುವುದಿಲ್ಲ. ರಾಮನವಮಿ ಆದರೆ ಅದು ನಮ್ಮದಲ್ಲ, ಶಿವರಾತ್ರಿ ಆದರೆ ಅದು ನಮ್ಮದು, ಅಥವಾ ಶಿವರಾತ್ರಿ ನಮ್ಮದಲ್ಲ, ರಾಮನವಮಿ ಮಾತ್ರ ನಮ್ಮದು, ಅಥವಾ ಶಿವರಾತ್ರಿ ದಿವಸ ದೊಡ್ಡ ದೇವರು ಪೂಜೆ, ರಾಮನವಮಿ ದಿವಸ ಸಣ್ಣ ದೇವರು ಪೂಜೆ, ಅಯೋಧ್ಯೆ ಅಂತಂದರೆ ಅದು ಸಣ್ಣ ದೇವರು, ಕಾಶಿ ಅಂದರೆ ದೊಡ್ಡ ದೇವರು, ಹೀಗೆ ಈ ರೀತಿಯಂತಹ ಭಾವನೆ ಶಂಕರರು ತೋರಿಸಿದಂತಹ ಆ ಉಪದೇಶಿಸಿದಂತಹ ತತ್ವವನ್ನು ತಿಳ್ಕೊಂಡವನಿಗೆ ಈ ಭಾವನೆ ಇರುವುದಿಲ್ಲ. ಬೇರೆಯವರಿಗಿರುತ್ತೆ ಈ ಭಾವನೆ. ಇಲ್ಲದೆ ಬರೀ ಸಂಕುಚಿತವಾದ ದೃಷ್ಟಿ ಯಾರಿಗಿರುತ್ತೋ ಅವರಿಗೆ ಈ ಭಾವನೆ ಇರುತ್ತೆ.
ಆದರೆ ಶಂಕರರು ಈ ರೀತಿಯಂತಹ ಸತ್ಯವನ್ನು ತಿಳಿಸಿದ್ದಾರೆ. ಹಾಗಾಗಿ ನಾವು ರಾಮನವಮಿಗೂ ದೇವರ ಆರಾಧನೆ, ಪರಮಾತ್ಮನ ಆ ರಾಮನ ರೂಪದಲ್ಲಿರುವ ಪರಮಾತ್ಮನ ಆರಾಧನೆ ಮಾಡ್ತೀವಿ. ಶಿವರಾತ್ರಿ ದಿವಸ ಶಿವನ ರೂಪದಲ್ಲಿರುವ ಪರಮಾತ್ಮನ ಆರಾಧನೆ ಮಾಡ್ತೀವಿ. ಈ ರೀತಿಯಂತಹ ಒಂದು ಭಾವನೆ ನಮಗೆ ಬಂದಿದೆ. ಆಗ ಅನೇಕ ಆ ಒಂದು ಜನ್ಮಗಳಿಂದ ಈ ರೀತಿಯಂತಹ ಒಂದು ಭಾವನೆಯೇ ನಮಗೆ ರಕ್ತಗತವಾಗಿ ಬಂದಿದೆ. ಇದು ಎಲ್ಲಿಂದ ಬಂತು ಅಂದರೆ ಶಂಕರರ ಆ ಒಂದು ಉಪದೇಶದಿಂದ ಬಂತು. ಅದಕ್ಕೆ ಶಂಕರಾಚಾರ್ಯರು ಪಂಚಾಯತನ ಪೂಜಾರಾಧನೆ ಅನ್ನುವಂತಹ, ಪಂಚಾಯತನ ದೇವತಾರಾಧನೆ ಅನ್ನುವಂತಹ ಒಂದು ಪದ್ಧತಿಯನ್ನು ತಂದಿದ್ದು. ಪಂಚಾಯತನ ದೇವತೆಗಳು ಅಂತಂದರೆ ಅದರೊಳಗೆ ಶಿವ, ವಿಷ್ಣು, ದೇವಿ, ಗಣಪತಿ, ಸೂರ್ಯ, ಹೀಗೆ 5 ದೇವತೆಗಳಿವೆ. ಶಿವ, ವಿಷ್ಣು, ದೇವಿ, ಗಣಪತಿ, ಸೂರ್ಯ, 5 ದೇವತೆಗಳನ್ನು ಒಂದೇ ಪೀಠದಲ್ಲಿಟ್ಟು ಆ ದೇವರ ಆರಾಧನೆಯನ್ನು ಮಾಡುವುದು. ಯಾಕೆ ಅಂತಂದರೆ ಅಲ್ಲಿ ಇರುವಂತಹ ಎಲ್ಲ ಶಿಲೆಗಳಲ್ಲೂ ಇರುವ ಪರಮಾತ್ಮ ಒಬ್ಬನೇ, ಅಲ್ಲಿ ಪರಮಾತ್ಮನ ಚೈತನ್ಯಕ್ಕೆ ಯಾವುದೇ ಭೇದ ಇಲ್ಲ ಅನ್ನೋ ಭಾವನೆ ನಮಗಿರಬೇಕು ಅನ್ನೋದಕ್ಕೋಸ್ಕರವೇ ಪಂಚಾಯತನ ದೇವತಾರಾಧನೆ ಪದ್ಧತಿಯನ್ನು ಶಂಕರರು ಏರ್ಪಡಿಸಿದರು. ಅದರಂತೆ ಈಗ ಪಂಚಾಯತನ ದೇವತಾರಾಧನೆ ಎಲ್ಲ ಕಡೆ ಸಹ ನಡೀತಾ ಇದೆ. ಆದ್ದರಿಂದ ಈ ರೀತಿಯಂತಹ ಒಂದು ಭಗವತ್ ತತ್ವವನ್ನು ಶಂಕರರು ಉಪದೇಶ ಮಾಡಿ ಅನೇಕ ವಿಧವಾದಂತಹ ದೇವತಾ ಸ್ತೋತ್ರಗಳನ್ನು ರಚನೆ ಮಾಡಿದರು. ಎಲ್ಲರಿಗೂ ಸಹ ಒಂದು ಮಾರ್ಗದರ್ಶನವನ್ನು ಶಂಕರ ಭಗವತ್ಪಾದಾಚಾರ್ಯರು ಮಾಡಿದ್ದಾರೆ. ಹೀಗೆ ನಾವು ಇದನ್ನು ಹೇಳಲೇಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ, ಈಗ ನಾವು ಪುರಾಣಗಳಿವೆ, 18 ಪುರಾಣಗಳಿವೆ. 18 ಪುರಾಣಗಳಲ್ಲಿ ಕೆಲವು ಪುರಾಣಗಳಲ್ಲಿ ವಿಷ್ಣುವಿನ ಬಗ್ಗೆ ಹೇಳುತ್ತಾರೆ, ಕೆಲವು ಪುರಾಣಗಳಲ್ಲಿ ದೇವಿಯ ಮಹಾತ್ಮ್ಯ ಹೇಳುವುದು, ಕೆಲವು ಪುರಾಣಗಳಲ್ಲಿ ಶಿವನ ಮಹಾತ್ಮ್ಯದ ಬಗ್ಗೆ ಹೇಳುವಂತಹ ಪುರಾಣಗಳಿವೆ. ಎಲ್ಲ ಪುರಾಣಗಳನ್ನು ಬರೆದವರು ಯಾರು ಅಂದರೆ ವೇದವ್ಯಾಸ ಮಹರ್ಷಿಗಳು. ಅವರೇ 18 ಪುರಾಣಗಳನ್ನು ರಚನೆ ಮಾಡಿದ್ದಾರೆ. ಆದರೆ ಆ 18 ಪುರಾಣಗಳಲ್ಲಿ ಕೆಲವು ಪುರಾಣಗಳಲ್ಲಿ ವಿಷ್ಣುವಿನ ಮಹಾತ್ಮ್ಯ ಇದೆ. ವಿಷ್ಣುವು ತುಂಬ ದೊಡ್ಡವನು, ವಿಷ್ಣುವೇ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ಮಾಡುವವನು ಅಂತ ಇದೆ ವಿಷ್ಣುವಿನ ಪುರಾಣದಲ್ಲಿ. ಶಿವನ ಪುರಾಣ ತಗೊಂಡ್ರೆ ಅಲ್ಲೂ ಸಹ ಪುನಃ ಇದೇ ಮಾತಿರುತ್ತೆ, ಶಿವನ ಬಗ್ಗೆನೂ ಇದೇ ಮಾತಿರುತ್ತೆ, ಶಿವನೇ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ಮಾಡುವವನು. ದೇವಿಯ ಪುರಾಣವನ್ನು ತಗೊಂಡ್ರೆ ಅಲ್ಲೂ ಇದೇ ಮಾತಿರುತ್ತೆ, ಗಣಪತಿ ತಗೊಂಡ್ರೆ ಅಲ್ಲೂ ಇದೇ ಮಾತಿರುತ್ತೆ. ಈಗ ಇವರೆಲ್ಲ ಬೇರೆ ಬೇರೆ ಅಂತ ಹೇಳುವುದಾದರೆ, ಹಾಗಿದ್ರೆ ಶಿವ ಸೃಷ್ಟಿ ಮಾಡುವ ಜಗತ್ತು ಯಾವುದು, ವಿಷ್ಣು ಸೃಷ್ಟಿ ಮಾಡೋದು ಜಗತ್ತು ಯಾವುದು, ಈಗ ನಾವು ಯಾವ ಜಗತ್ತಿನಲ್ಲಿದ್ದೀವಿ ಅಂತ ಹೇಳಬೇಕು. ನಾವೊಂದು ಜಗತ್ತಿನಲ್ಲಿದ್ದೀವಿ, ಈಗ ಇವರೆಲ್ಲರೂ ಬೇರೆ ಬೇರೆ, ಶಿವ ವಿಷ್ಣು ಇವರೆಲ್ಲ ಬೇರೆ ಬೇರೆ, ಒಬ್ಬರಲ್ಲ ಅಂತ ಹೇಳುವುದಾದರೆ ಆಗೇನಾಗುತ್ತೆ, ಶಿವ ಸೃಷ್ಟಿ ಮಾಡಿದ ಪ್ರಪಂಚ ಒಂದು, ವಿಷ್ಣು ಸೃಷ್ಟಿ ಮಾಡಿದ ಪ್ರಪಂಚ ಒಂದು, ದೇವಿ ಸೃಷ್ಟಿ ಮಾಡಿದ ಪ್ರಪಂಚ ಒಂದು ಅಂತ ಹೇಳಬೇಕು. ಹೀಗೆ ಒಬ್ಬೊಬ್ಬರು ಸೃಷ್ಟಿ ಮಾಡಿದ ಪ್ರಪಂಚ ಬೇರೆ ಬೇರೆ ಆಗಿದೆ ಅಂತ ಹೇಳುವುದಾದರೆ, ಇವರೆಲ್ಲರೂ ಬೇರೆ ಬೇರೆ ಆದ್ದರಿಂದ ಅವರೆಲ್ಲರೂ ಸೃಷ್ಟಿ ಮಾಡಿದ ಪ್ರಪಂಚಗಳು ಬೇರೆ ಬೇರೆ. ಹಾಗಾದರೆ ಈಗ ನಾವು ಯಾವ ಪ್ರಪಂಚದಲ್ಲಿದ್ದೀವಿ? ಈಗ ನಾವಿರುವ ಪ್ರಪಂಚವನ್ನು ಸೃಷ್ಟಿ ಮಾಡಿದ್ವಿ ಶಿವನ, ವಿಷ್ಣುವಿನ ಅಥವಾ ದೇವಿನ, ಯಾರು ಅಂತ ನಾವು ಹೇಳಬೇಕು? ಅದು ಹೇಳಲಿಕ್ಕೆ ನಮಗಾಗುವುದಿಲ್ಲ.
ಇದು ಇವರೆಲ್ಲರೂ ಸೃಷ್ಟಿ ಮಾಡಿದ ಪ್ರಪಂಚವು ಬೇರೆ ಬೇರೆ, ನಾವು ಯಾವುದರಲ್ಲಿದ್ದೀವಿ ಅದರ ಬಗ್ಗೆ ಆಮೇಲೆ ನೋಡೋಣ. ಶಿವ ಸೃಷ್ಟಿ ಮಾಡಿದ ಪ್ರಪಂಚ ಬೇರೆ, ವಿಷ್ಣು ಮಾಡಿದ ಪ್ರಪಂಚ ಬೇರೆ ಅಂತ ಹೇಳುವುದಾದರೆ ಅಲ್ಲಿಗೇನಾಗುತ್ತೆ? ಶಿವನ ಪ್ರಪಂಚವೇ ಬೇರೆ, ವಿಷ್ಣುವಿನ ಪ್ರಪಂಚವೇ ಬೇರೆ ಬೇರೆ ಅಂತಾಯಿತು. ಆಗ ಶಿವನ ಪ್ರಪಂಚದ ಮೇಲೆ ಮಾತ್ರವೇ ಶಿವನಿಗೆ ಅಧಿಕಾರ, ವಿಷ್ಣುವಿನ ಪ್ರಪಂಚದ ಮೇಲೆ ಮಾತ್ರವೇ ವಿಷ್ಣುವಿಗೆ ಅಧಿಕಾರ. ಆಗ ಶಿವನ ಇವನ ಪ್ರಪಂಚದ ಮೇಲೆ ಅವನಿಗೆ ಅಧಿಕಾರ ಇಲ್ಲ, ಅವನ ಪ್ರಪಂಚ ಈ ಕ್ಷೇತ್ರದಲ್ಲೇ ಆ ಪಕ್ಕದ ಕ್ಷೇತ್ರದ ಶಾಸಕನಿಗೆ ಅಧಿಕಾರ ಇಲ್ಲ, ಆ ಪಕ್ಕದ ಕ್ಷೇತ್ರದಲ್ಲಿ ಈ ಕ್ಷೇತ್ರದ ಶಾಸಕನಿಗೆ ಅಧಿಕಾರ ಇಲ್ಲ. ಇಲ್ಲಿ ಇವನ ಕ್ಷೇತ್ರ, ಅದು ಅವನ ಕ್ಷೇತ್ರ ಅಂತ ಹೇಳ್ದಂಗೆ ಆಗುತ್ತೆ. ಆಗೇನಾಗುತ್ತೆ, ಇಬ್ಬರಲ್ಲೂ ಯಾರನ್ನೂ ಸಹ ನಾವು ಈ ಜಗತ್ತಿಗೆ ಒಡೆಯ ಅಂತ ಹೇಳೋಕ್ಕೆ ಸಾಧ್ಯವೇ ಆಗುವುದಿಲ್ಲ. ಸಮಸ್ತ ಜಗತ್ತಿಗೂ ಅಧಿಪತಿ ಅಂತಂದರೆ ಏನು? ಎಲ್ಲ ಕಡೆಯೂ ಅಧಿಕಾರ ಇದ್ದವನನ್ನೇ ಸಮಸ್ತ ಜಗತ್ತಿಗೂ ಅಧಿಪತಿ ಅಂತ ನಾವು ಹೇಳಬೇಕು. ಆದರೆ ಈಗ ವಿಷ್ಣು ಅಂತಂದರೆ ಯಾರು? ವಿಷ್ಣು ಇಡೀ ಜಗತ್ತಿಗೆ ಅಧಿಪತಿ ಅಲ್ಲ, ಅವನ ಒಂದು ಪ್ರಪಂಚಕ್ಕೆ ಮಾತ್ರವೇ ಅವನ ಅಧಿಪತಿ. ಶಿವ ಇಡೀ ಜಗತ್ತಿಗೆ ಅಧಿಪತಿ ಅಲ್ಲ, ಅವನ ಪ್ರಪಂಚಕ್ಕೆ ಮಾತ್ರವೇ ಅವನ ಅಧಿಪತಿ ಅಂತ ಹೇಳಿದಾಗತ್ತೆ. ಆಗ ಆ ದೇವರ ಒಂದು ಆ ಆಧಿಪತ್ಯವನ್ನು, ಆ ನಿಯಂತೃತ್ವವನ್ನು ನಾವೇ ಕಡಿಮೆ ಮಾಡಿದ ಹಾಗಾಗುತ್ತೆ. ಆದ್ದರಿಂದ ಅದು ಸಾಧ್ಯವಾಗುವುದಿಲ್ಲ. ಹಾಗೆ ಬೇಡ, ಒಂದು ಕೆಲಸ ಮಾಡೋಣ, ಇರುವುದು ಒಂದೇ ಪ್ರಪಂಚ, ಶಿವ ವಿಷ್ಣು ದೇವಿ ಇವರೆಲ್ಲರೂ ಸೇರಿ ಈ ಪ್ರಪಂಚವನ್ನು ಸೃಷ್ಟಿ ಮಾಡಿದೆ. ಎಲ್ಲರೂ ಸೇರಿ ಸೃಷ್ಟಿ ಮಾಡಿದ ಪ್ರಪಂಚ ಒಂದೇ, ಒಬ್ಬೊಬ್ಬರದ್ದು ಬೇರೆ ಬೇರೆ ಅಂತ ಹೇಳಿಬಿಟ್ರೆ ಕಷ್ಟ. ಎಲ್ಲರೂ ಸೇರಿ ಒಂದೇ ಪ್ರಪಂಚವನ್ನು ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿಬಿಡೋಣ. ಯಾಕಂದರೆ ಈಗ ಲೋಕದಲ್ಲಿ ತುಂಬ ಜನ ಸೇರಿ ಒಂದು ಮನೆಯನ್ನು ಕಟ್ತಾರೆ. ಒಂದು ಮನೆ ಕಟ್ಟಬೇಕು ಅಂದರೆ ಬರೀ ಒಬ್ಬನ ಕೈಯಲ್ಲೇ ಸಾಧ್ಯವಾಗುವುದಿಲ್ಲ. ತುಂಬ ಜನ ಕೆಲಸಗಾರರು ಸೇರಿದರೆ ಮಾತ್ರ ಒಂದು ಮನೆ ನಿರ್ಮಾಣ ಮಾಡೋಕ್ಕಾಗುತ್ತೆ. ಎಲ್ಲರೂ ಸೇರಿ ನಿರ್ಮಾಣ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಇಷ್ಟು ದೊಡ್ಡ ಪ್ರಪಂಚವಾಗಿರುವುದರಿಂದ ಎಲ್ಲರೂ ಸೇರಿ, ಎಲ್ಲ ದೇವತೆಗಳು ಸೇರಿ ಇದನ್ನು ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳೋಣ ಅಂತಂದರೆ ಅದು ಸಹ ಸರಿಯಾಗುವುದಿಲ್ಲ. ಯಾಕೆಂತಂದರೆ ಲೋಕದಲ್ಲಿ ಒಂದು ಮನೆಯನ್ನು ತುಂಬ ಜನ ಸೇರಿ ಯಾಕೆ ಕಟ್ತಾ ಇದ್ದಾರೆ? ಒಬ್ಬನ ಕೈಯಲ್ಲಿ ಕಟ್ಟಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಎಲ್ಲರೂ ಬೇರೆಯವರ ಸಹಾಯವನ್ನು ತಗೊಂಡು ಒಬ್ಬ ಕಟ್ತಾನೆ, ಉಳಿದವರು ಎಲ್ಲರೂ ಸೇರಿ ಕಟ್ತಾ ಇದ್ದಾರೆ. ಆ ರೀತಿಯಾಗಿ ಇಲ್ಲಿ ನಾವು ಹೇಳುವುದಾದರೆ ಆಗೇನಾಗುತ್ತೆ, ಕೇವಲ ವಿಷ್ಣುವಿಗೆ ಅಥವಾ ಕೇವಲ ಶಿವನಿಗೆ ಅಥವಾ ದೇವಿಗೆ ಮಾತ್ರವೇ ಪ್ರಪಂಚದ ಸೃಷ್ಟಿ ಮಾಡೋಕ್ಕಾಗಲ್ಲ, ಬೇರೆಯವರ ಸಹಾಯ ಇದ್ದರೆ ಮಾತ್ರ ಇವರು ಮಾಡೋಕ್ಕಾಗುತ್ತೆ ಅಂತ ಹೇಳಬೇಕಾಗುತ್ತೆ. ಆಗಲೂ ಸಹ ನಾವೇ ನಮ್ಮ ದೇವರ ಶಕ್ತಿಯನ್ನು ನಾವೇ ಕಡಿಮೆ ಮಾಡಿದಾಗ ಹಂಗಾಗುತ್ತೆ, ಆ ದೇವರ ಒಂದು ನಿಯಂತೃತ್ವವನ್ನು ನಾವೇ ಕಡಿಮೆ ಮಾಡಿದ ಹಾಗಾಗುತ್ತೆ. ಆದ್ದರಿಂದ ಇದು ಸಹ ಸರಿಯಾಗುವುದಿಲ್ಲ, ಈ ರೀತಿಯಾಗಿ ಹೇಳುವುದು ಸರಿಯಲ್ಲ. ಅಲ್ಲ, ಹಾಗಲ್ಲ, ಒಂದು ಕೆಲಸ ಮಾಡೋಣ, ಇವರೆಲ್ಲರಲ್ಲೂ ಒಬ್ಬರು ದೊಡ್ಡವರು, ಉಳಿದವರೆಲ್ಲ ಅವರ ಕೆಳಗಿರ್ತಾರೆ, ಕೆಳಗಿದ್ದು ಅವರು ಹೇಳಿದ್ದನ್ನು ಕೆಲಸವನ್ನು ಮಾಡ್ತಾ ಇರ್ತಾರೆ, ಹಾಗೆ ಮಾಡೋಣ. ಅಂದರೆ ಏನು, ಉದಾಹರಣೆಗೆ ವಿಷ್ಣು ದೊಡ್ಡವನು, ಶಿವ ದೇವಿ ಇವರೆಲ್ಲ ವಿಷ್ಣುವಿನ ಕೆಳಗಿದ್ದು ವಿಷ್ಣು ಹೇಳಿದ ಕೆಲಸವನ್ನು ಮಾಡ್ತಾ ಇರ್ತಾರೆ, ಹಾಗೆ ಹೇಳ್ಬೋದಲ್ವ? ಅಥವಾ ಶಿವ ದೊಡ್ಡವನು, ಶಿವನು ಹೇಳಿದಂತಹ ಕೆಲಸವನ್ನು ಉಳಿದವರೆಲ್ಲರೂ ವಿಷ್ಣು ಅವರೆಲ್ಲರೂ ಮಾಡ್ತಾ ಇರ್ತಾರೆ ಅಂತ ಹೇಳೋಣ ಅಂತಂದರೆ ಅಲ್ಲೂ ಸಹ ಪುನಃ ನಮಗೆ ಗೊಂದಲವೇ ಆಗುತ್ತೆ. ಯಾಕೆಂತಂದರೆ ಒಂದು ಪುರಾಣದಲ್ಲಿ ಶಿವನೇ ತುಂಬ ದೊಡ್ಡವನು ಅಂತಿರುತ್ತೆ, ಇನ್ನೊಂದು ಪುರಾಣದಲ್ಲಿ ವಿಷ್ಣು ದೊಡ್ಡವನು ಅಂತಿದೆ. ಹಾಗಿದ್ರೆ ಶಿವ ದೊಡ್ಡವನು ಅಂತ ಹೇಳಬೇಕಾ, ಇವನು ವಿಷ್ಣು ದೊಡ್ಡವನು ಅಂತ ಹೇಳಬೇಕಾ? ಅಲ್ಲೂ ಪುನಃ ಹೇಳಬೇಕು ಅಂತಂದರೆ ಪುನಃ ಅದು ಕಷ್ಟವೇ ಆಗುತ್ತೆ.
ಆ ಪುರಾಣದಲ್ಲಿ ಆ ದೇವರು ದೊಡ್ಡವರು, ಉಳಿದವರೆಲ್ಲ ಅವರ ಕೆಳಗಿದ್ದಾರೆ ಅಂತ ಇದೆ. ಈ ಪುರಾಣದಲ್ಲಿ ಈ ದೇವರೇ ದೊಡ್ಡವರು, ಉಳಿದವರೆಲ್ಲ ಈ ದೇವರ ಕೆಳಗಿದ್ದಾರೆ ಅಂತಿದೆ. ಹಾಗಿದ್ರೆ ಪುನಃ ಈಗ ಯಾರು ದೊಡ್ಡವರು? ಇಬ್ಬರಿಗೂ ಒಂದೇ ರೀತಿಯಂತಹ ಮಹತ್ವವನ್ನು ಎರಡು ಪುರಾಣಗಳು ಒಬ್ಬರೇ ವೇದವ್ಯಾಸ ಮಹರ್ಷಿಗಳೇ ಬರೆದಿರ್ತಕ್ಕಂತಹ ಪುರಾಣಗಳೇ ನಮಗೆ ಹೇಳ್ತಾ ಇವೆ. ಈ ಪುರಾಣದಲ್ಲಿ ಹೀಗಿದೆ, ಆ ಪುರಾಣದಲ್ಲಿ ಹಾಗಿದೆ. ಅಲ್ಲಿ ಪುನಃ ಹಾಗಿದ್ರೆ ಈಗ ಯಾರು ದೊಡ್ಡವರು ಯಾರು ಚಿಕ್ಕವರು ಅಂತ ಹೇಳಬೇಕು, ಯಾರ ಕೆಳಗೆ ಯಾರು ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಬೇಕು ಅಂತಂದರೆ ಅಲ್ಲೂ ಪುನಃ ನಮಗೆ ಕಷ್ಟ ಆಗೇ ಆಗುತ್ತೆ. ಆದ್ದರಿಂದ ಅದು ಸಹ ಸಾಧ್ಯವಾಗುವುದಿಲ್ಲ. ಆಗ ಇನ್ನೊಂದು ಥರ ಹೇಳ್ಬೋದು, ಹಾಗಾದರೆ ಇನ್ನೊಂದು ಕೆಲಸ ಮಾಡೋಣ, ಕೆಲವು ಪುರಾಣಗಳನ್ನು ಇಟ್ಕೊಳ್ಳೋಣ, ಕೆಲವು ಪುರಾಣಗಳನ್ನು ಬಿಟ್ಟುಬಿಡೋಣ. ಶಿವನ ಪುರಾಣಗಳನ್ನು ಇಟ್ಕೊಂಡು ವಿಷ್ಣುವಿನ ಪುರಾಣಗಳನ್ನು ಬಿಡೋಣ, ಅಥವಾ ವಿಷ್ಣುವಿನ ಪುರಾಣಗಳನ್ನು ಇಟ್ಕೊಂಡು ಶಿವನ ಪುರಾಣಗಳನ್ನು ಬಿಟ್ಟುಬಿಡೋಣ ಅಂತಂದರೆ ಅದನ್ನು ಇಟ್ಕೊಳ್ಳಿಕ್ಕೆ ಬಿಡಲಿಕ್ಕೆ ನಾವು ಯಾರು? ವೇದವ್ಯಾಸ ಮಹರ್ಷಿಗಳು ಅಷ್ಟು ಪುರಾಣಗಳನ್ನು ರಚನೆ ಮಾಡಿರಬೇಕಾದ್ರೆ ಕೆಲವೊಂದನ್ನು ನಾವು ಇಟ್ಕೊಳ್ತೀವಿ, ಅದರೊಳಗೆ ಕೆಲವೊಂದನ್ನು ನಾವು ಬಿಟ್ಟುಬಿಡ್ತೀವಿ, ಕೆಲವು ಹೀಗೆ ಕೆಲವು ಹಾಗೆ ಅಂತ ನಾವು ಹೇಳ್ತೀವಿ ಅಂತಂದರೆ ಅದು ಹೇಗೆ ಸಾಧ್ಯ? ನಾವು ಯಾರು ಹಾಗೆ ಮಾಡಲಿಕ್ಕೆ? ಅವರು ವ್ಯಾಸ ಮಹರ್ಷಿ ಬರೆದಿದ್ದಾರೆ ಅಂತಂದರೆ ಎಲ್ಲವುದೂ ನಮಗೆ ಪ್ರಮಾಣವೇ. ಇದರೊಳಗೆ ಇದನ್ನು ಇಟ್ಕೊಳ್ತೀವಿ, ಅದು ನಮಗೆ ಗ್ರಾಹ್ಯ, ಅದು ಅಗ್ರಾಹ್ಯ ಅಂತ ಹಾಗೆ ನಾವು ಹೇಳಲಿಕ್ಕೆ ಸಾಧ್ಯವಾಗುವುದಿಲ್ಲ.